ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮಗೇನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ, ನೀವು ಯಾವ್ದಾದ್ರು ಸರ್ಕಾರಿ ಹುದ್ದೆಗೆ ಏನಾದರೂ ತಯಾರಿ ನಡೆಸ್ತಿದ್ರೆ ನಿಮ್ಮ ತಯಾರಿ ಯಾವ ರೀತಿ ಇರುತ್ತೆ ಅಂತೆಲ್ಲ ವೀಡಿಯೋ ಮಾಡಿದ್ದೆ. ಆದರೆ ನಿಮಗೊಂದು ಬ್ಯಾಕಪ್ ಪ್ಲ್ಯಾನ್ ಇರಬೇಕು. ಅದು ಯಾಕೆ ಇರಬೇಕು ಅಂತೇಳಂದರೆ, ನೋಡಿ, ಈಗ ನಾವು ಡಿಗ್ರಿ ಮುಗಿದ ತಕ್ಷಣ ಏನಂತಾರೆ, ಮನೆಯಲ್ಲಿ ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ತಗೋ, ಆಗ ನಿನ್ನ ಲೈಫ್ ಸೆಟಲ್ ಆಗುತ್ತೆ ಅಂತ ಹೇಳ್ತಾರೆ. ನಾವು ಎಷ್ಟೇ ಹೊರಗೆ ಒಳ್ಳೆ ಸಂಬಳ ಕೊಡುವಂಥ ಖಾಸಗಿ ಕೆಲಸ ಇದ್ದರೂ ನಾವು ಇದಕ್ಕೋಸ್ಕರನೇ, ಸರ್ಕಾರಿ ಕೆಲಸಕ್ಕೋಸ್ಕರನೇ ವರ್ಷಾನುಗಟ್ಟಲೆ, ಕೆಲವರು 3-4 ವರ್ಷವೂ ಸಹ ಓದ್ತಾರೆ. ಆದರೆ ಬ್ಯಾಕಪ್ ಪ್ಲ್ಯಾನ್ ಇಲ್ಲದೆ ಓದಿದರೆ ಏನಾಗುತ್ತೆ ಅಂದರೆ, ನಾವು ಮನೆಯಲ್ಲಿ ಯಾವುದೇ ರೀತಿ ಸಂಪಾದನೆ ಇಲ್ಲದೆ ಸುಮ್ಮನೆ ಬರೀ ಓದೋದಕ್ಕೆ ಕಡೆನೇ ಗಮನ ವಹಿಸ್ಬೇಕಾಗತ್ತೆ. ಹಾಗೆ ಮುಂದೆ ಏನಾದರೂ ಕೆಲಸ ಸಿಗಲಿಲ್ಲ, ಏಜ್ ಬಾರ್ ಆಯಿತು ಅಂತ ತಿಳ್ಕೊಳ್ಳಿ, ಇನ್ ಕೇಸ್ ಅದಾಯಿತು ಅಂತ ಆಗೋದು ಬೇಡ, ಆಯಿತು ಅಂತೇಳಿ ಅಂದರೆ ಏನು ನಮಗೆ ಮುಂದೆ ಏನು ಮಾಡೋದು ಅಂತ ಗೊತ್ತಿರಲ್ಲ. ಆದರೆ ಈಗಲೇ ನಾವು ಅದಕ್ಕೆಲ್ಲ ಪ್ಲ್ಯಾನ್ನ ಮಾಡ್ಕೊತ ಹೋಗಿದ್ರೆ ನಮಗೆ ಒಂದು ಒಳ್ಳೆ ಮಾರ್ಗ ಸಿಗುತ್ತೆ. ಇದು ಸಿಗಲಿದ್ರು ಇನ್ನೊಂದರಿಂದ ನಾವು ಜೀವನ ಸಾಗಿಸ್ಬೋದು. ಅದೇನು ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೀವೇನಾದರೂ ಅದಕ್ಕೋಸ್ಕರನೇ ಸ್ಟಡಿಗೋಸ್ಕರನೇ ಟೈಮ್ ಇಕ್ತಾ ಇದ್ದೀರ ಅಂದರೆ ನೀವು ಪಾರ್ಟ್ ಟೈಮ್ ಜಾಬ್ನ ಮಾಡ್ಕೋಬೋದು. ಪಾರ್ಟ್ ಟೈಮ್ ಜಾಬ್ ಅಂತ ನೀವು ಯಾವುದ್ಯಾವುದೋ ಜಾಬನ್ನು ಟ್ರೈ ಮಾಡೋದಕ್ಕಿಂತ ನೀವು ಸ್ವಲ್ಪಕ್ಕೆ ಅರ್ಹ ಆಗಿರುವಂತಹ ಒಂದು ಕೆಲಸವನ್ನು ನೀವು ಹುಡ್ಕೊಂಡ್ರೆ ನಿಮಗೆ ಒಂದು ಒಳ್ಳೆ ಪ್ರಗತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಅದನ್ನು ನೋಡಬೇಕಾಗುತ್ತೆ. ಹಾಗೆ ನೀವು ಈಗ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೋಬೋದು. ಸೋಷಿಯಲ್ ಮೀಡಿಯಾ ಅಂತೇಳಂದರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಹಾಗೆ ಗೂಗಲಿಂದಲೂ ಸಹ ಹಣ ಮಾಡ್ಬೋದು. ಅದರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ, ಅದನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ನೀವೆಲ್ಲಾದರೂ PGಗೆ ಹೋಗಿ ಓದ್ತಾ ಇದ್ದರೆ ನೀವು ಪಾರ್ಟ್ ಟೈಮ್ ಆಗಿ 4 ಅವರು 5 ಅವರು ಪೆಟ್ರೋಲ್ ಬಂಕ್ನಲ್ಲಿ ಅಥವಾ ಇನ್ನಿತರ ಯಾವುದೇ ಕೆಲಸ ಆಗಿರಲಿ, ಆ ಕೆಲಸ ಕೇಳು ಈ ಕೆಲಸ ಕೇಳು ಅಂತಲ್ಲ, ಅದನ್ನು ಮಾಡಬೇಕಾಗುತ್ತೆ. ಹಾಗೆ ನೀವು ಬಂದ ಹಣದಿಂದ ನೀವೇನು ಸ್ವಲ್ಪ ಕೋರ್ಸ್ಗಳನ್ನ ತಗೊಳೋದಾಗಲಿ, ಅಂದರೆ ಈಗ ನೀವು ಸಾಫ್ಟ್ವೇರ್ ರಿಲೇಟೆಡ್ ಇದ್ದರೆ ಅದರಲ್ಲಿ ಕೋರ್ಸ್ ಮಾಡಿ ನೀವು ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಪ್ರಗತಿಯನ್ನು ಕಲ್ತ್ಕೊಳೋದು, ಅದರಿಂದ ಅದನ್ನು ಕಲ್ತ್ಕೊಳೋದು, ಹಾಗೆ ಶೇರ್ ಮಾರ್ಕೆಟ್ ಬಗ್ಗೆ ಕಲಿಯೋದು, ಹಾಗೆ ಇನ್ನಿತರ ಕೋರ್ಸ್ಗಳನ್ನ ನೀವು ಬೈ ಮಾಡೋದು ಅಥವಾ ಯೂಟ್ಯೂಬ್ನಿಂದಲೇ ಆಗಲಿ ಅದನ್ನು ಇದ್ರ ಜೊತೆ ಕಲ್ತ್ಕೊಂತ ಹೋದರೆ ಏನಾಗುತ್ತೆ ಅಂದರೆ ನಿಮಗೆ ಮುಂದಕ್ಕೆ ಫ್ಯೂಚರಲ್ಲಿ ಇದು ಸಹ ಹೆಲ್ಪ್ ಆಗುತ್ತೆ. ನಿಮಗೆ ಸರ್ಕಾರಿ ಕೆಲಸ ಸಿಗಲಿದ್ರೆ ನೀವು ಖಾಸಗಿ ಕೆಲಸಕ್ಕೋಸ್ಕರ ನಾವು ಈ ರೀತಿ ಕೋರ್ಸ್ ಮಾಡಿದ್ದು ಇದನ್ನೇ ಆಗುತ್ತೆ ಅಂತೇಳಿ ಸಹ ಹೇಳ್ಬೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಒಂದು ಬ್ಯಾಕಪ್ ಪ್ಲ್ಯಾನ್ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ನಿಮ್ಮದು ಜಾಬ್ ಆಯಿತು ಅಂದರೂ ಸಹ ಇದು ಹೆಲ್ಪ್ ಆಗುತ್ತೆ, ಆಗಲಿಲ್ಲ ಅಂದರೂ ಇದು ಹೆಲ್ಪ್ ಆಗುತ್ತೆ. ಆಗೋದಕ್ಕೋಸ್ಕರ ಬ್ಯಾಕಪ್ ಪ್ಲ್ಯಾನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ friends. Thank you for watching.